Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಿಮ್ಮ ನೆನಪು ನಿಮ್ಮ ಪರ್ಸನ್ಗೆ ಅತಿ ಹೆಚ್ಚು ಬರುವುದು ಯಾವಾಗ, ಅಂದ್ರೆ ನಿಮ್ಮನ್ನ ಯಾವಾಗ ನಿಮ್ಮ ಪರ್ಸನ್ ಅತಿ ಹೆಚ್ಚಾಗಿ ನೆನಪು ಮಾಡ್ಕೋತಾರೆ ಅಥವಾ ಯಾವ ಸಂದರ್ಭದಲ್ಲಿ ಥಟ್ ಅಂತ ನೀವು ನೆನಪಾಗ್ತೀರಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾನು ನಿಮ್ಗೆ ಎರಡು ಆಪ್ಷನ್ ಗಳನ್ನ ಕೊಟ್ಟಿದ್ದೇನೆ. ನಾನು ಏನು ನಿಮ್ಗೆ ಟೂ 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 ಅನ್ನುವಂತಹ ನಂಬರ್ ಮತ್ತೆ ಫೈವ್ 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 ಅನ್ನುವಂತಹ ನಂಬರ್ ಅನ್ನ ಕೊಟ್ಟಿದ್ದೇನೆ. ಇದೆರಡೂ ಕೂಡ ಏಂಜಲ್ ನಂಬರ್ಸ್ ಆಗಿರತ್ತೆ. ಸೊ ನೀವು ನಿಮ್ಮ ಪರ್ಸನ್ ಯಾವಾಗ ನನ್ನನ್ನ ಅತಿ ಹೆಚ್ಚು ನೆನಪು ಮಾಡ್ಕೋತಾರೆ ಅನ್ನುವಂತಹ ವಿಚಾರದ ಬಗ್ಗೆ ಕ್ಯೂರಿಯಾಸಿಟಿ ಇದ್ರೆ ಖಂಡಿತವಾಗಿಯೂ ನಾನು ಕೊಟ್ಟಿರುವಂತಹ ಎರಡು ಏಂಜಲ್ ನಂಬರ್ಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಂಡು ನೀವು ನಿಮ್ಮ ರೀಡಿಂಗ್ಸ್ ಗಳನ್ನ ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಆ ನಂಬರ್ ಯಾವ್ದಾಗಿರತ್ತೆ ಅಂದ್ರೆ ಟೂ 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 ಆಗಿರತ್ತೆ. ಅಂದ್ರೆ ಎರಡು ಅನ್ನೋದನ್ನ ನಾಲ್ಕು ಬಾರಿ ಎಂಟ್ರಿ ಆಗಿದೆ, ಹೌದಲ್ವಾ? ಸೊ ಆ ನಂಬರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರೆ ನಿಮ್ಮ ಪರ್ಸನ್ ನಿಮ್ಮನ್ನ ಅತಿ ಹೆಚ್ಚು ಯಾವಾಗ ನೆನಪು ಮಾಡ್ಕೋತಾರೆ ಅನ್ನೋದಾದ್ರೆ ಕೆಲವೊಂದು ಡಿಸಿಷನ್ಸ್ ಅನ್ನ ತಗೊಳ್ಳುವಾಗ ಬಹಳಷ್ಟು ನೆನಪನ್ನು ಮಾಡ್ಕೋತಾರೆ. ಓಕೆ, ಸೊ ಇನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಇಂಬ್ಯಾಲೆನ್ಸ್ ಏನಾದ್ರೂ ಆಗ್ತಾ ಇದ್ರೆ ಆಗ ನಿಮ್ಮನ್ನ ಅತಿ ಹೆಚ್ಚು ಅವರು ನೆನಪು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನ ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಗಳಲ್ಲಿ ಇದ್ದಾಗ ನಿಮಗೆ ಗೊತ್ತಿಲ್ಲದ ಹಾಗೆ, ಇದು ಕೆಲವರಿಗೆ ಮಾತ್ರ ಅನ್ವಯ ಆಗತ್ತೆ, ಆದ್ರೆ ಮೊದಲು ಹೇಳಿದಂತಹ ಆನ್ಸರ್ ಏನಾಗಿರತ್ತೆ ಅನ್ನೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಅಥವಾ ಇಂಬ್ಯಾಲೆನ್ಸ್ಗಳಾದಾಗ ನಿಮ್ಮ ಬಗ್ಗೆ ಅತಿ ಹೆಚ್ಚು ನೆನಪುಗಳನ್ನ ಮಾಡ್ಕೋತಾರೆ. ಇನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಇಬ್ಬರು ಕಮಿಟ್ಮೆಂಟ್ಗಳಲ್ಲಿ ಇದ್ರೆ, ಅಂದ್ರೆ ಆ ಇಬ್ಬರು ಪ್ರೀತಿ ಲವ್ ಟ್ರಯಾಂಗಲ್ ಆಗಿದ್ದು ಇಬ್ಬರು ಅವರ ಲೈಫಿನಲ್ಲಿ ಇದ್ರೆ ಆಗ ಇಂಬ್ಯಾಲೆನ್ಸ್ ಆಗಬಹುದೇನೋ ಅನ್ನುವಂತಹ ಸಂದರ್ಭಗಳಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ನೆನಪಿಸ್ಕೋತಾರೆ. ಇನ್ನೊಂದು ಯಾವಾಗ ನಿಮ್ಮನ್ನ ಅತಿ ಹೆಚ್ಚಾಗಿ ನೆನಪಿಸ್ಕೋತಾರೆ ಅನ್ನೋದಾದ್ರೆ ನೀವು ಅವರಿಗೆ ತೋರಿಸುವಂತಹ ಪ್ರೀತಿ ಮತ್ತೆ ಒಂದು ಲಾಯಲ್ಟಿ, ಅಂದ್ರೆ ನೀವು ಎಷ್ಟು ಪ್ರಾಮಾಣಿಕವಾಗಿ ಇರ್ತೀರಲ್ಲ ಆ ಅಂತಹ ಸಂದರ್ಭಗಳನ್ನ ಅವರು ತುಂಬಾ ನೆನಪು ಮಾಡ್ಕೋತಾರೆ. ಓ, ನನ್ನ ಪರ್ಸನ್, ನಾನ್ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಎಷ್ಟು ಪ್ರಾಮಾಣಿಕರಾಗಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ನೆನಪನ್ನ ಮಾಡ್ಕೋತಾರೆ. ಮತ್ತಿನ್ನೊಂದೇನು ಅಂದ್ರೆ, ಯಾರಾದ್ರೂ ಪ್ರೀತಿಯ ವಿಚಾರದಲ್ಲಿ ಬ್ರೇಕಪ್ ಅನ್ನ ಮಾಡ್ಕೊಂಡು ಮತ್ತಿನ್ನೋರ್ವ ವ್ಯಕ್ತಿಯ ಜೊತೆಯಲ್ಲಿ ಇದ್ದಾಗ ಅವರು ನಿಮ್ಮನ್ನ ತುಂಬಾ ಪದೇ ಪದೇ ಅವರು ನೆನಪು ಮಾಡ್ಕೋತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಪ್ರೀತಿಯಲ್ಲಿ ಇರ್ತಾರೆ, ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದ ಅವ್ರಿಗೆ ಬ್ರೇಕಪ್ ಆಗತ್ತೆ. ತದನಂತರದಲ್ಲಿ ಅವರ ಲೈಫಿನಲ್ಲಿ ಇನ್ನೋರ್ವ ವ್ಯಕ್ತಿ ಎಂಟ್ರಿಯನ್ನ ಕೊಟ್ಟಿದ್ರೆ ಅವರು ನಡ್ಕೊಳ್ಳುವಂತಹ ರೀತಿ ಪ್ರಾಮಾಣಿಕತೆಯಿಂದ ಇಲ್ಲದೆ ಇದ್ದಾಗ, ಮತ್ತೆ ಅವರು ಅವರಿಗೆ ಅಡ್ಜಸ್ಟ್ಮೆಂಟ್ ಆಗದೆ ಇದ್ದಾಗ ಅವರು ನಿಮ್ಮನ್ನ ತುಂಬಾ ನೆನಪು ಮಾಡ್ಕೋತಾರೆ. ಯಾಕಂದ್ರೆ ನನ್ನ ಆ ಪ್ರೀತಿಯ ವ್ಯಕ್ತಿ ತುಂಬಾ, gender is not a matter, but ಎಷ್ಟು ಪ್ರೀತಿಸ್ತಾ ಇದ್ರು, ಅವ್ರೆಷ್ಟು ಲಾಯಲ್ ಆಗಿದ್ರು, ಎಷ್ಟು ಪ್ರಾಮಾಣಿಕವಾಗಿರ್ತಿದ್ರು. ಆದ್ರೆ ನಾನು ಆ ವ್ಯಕ್ತಿಯನ್ನ ಬ್ರೇಕಪ್ ಮಾಡ್ಕೊಂಡು ಈಗ ಬೇರೊಂದು ವ್ಯಕ್ತಿಯ ಜೊತೆಯಲ್ಲಿ ಪ್ರೀತಿಯ ಕಂಟಿನ್ಯೂಷನ್ ಮಾಡುವಾಗ ನನಗೆ ಹಿಂದಿನ ವ್ಯಕ್ತಿಯೇ ಸರಿ ಅನ್ನುವಂತಹ ಕೆಲವೊಂದು ಅರಿವಾಗ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ತುಂಬಾ ನೆನಪಿಸ್ಕೋತಾರೆ. ಹಾಗಿದ್ರೆ ಯೂನಿವರ್ಸಿನಲ್ಲಿ ಪೈಲ್ ನಂಬರ್ ಒನ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತಹ ಎಲ್ಲಾ ವ್ಯಕ್ತಿಗಳಿಗೂ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಗಳಿದೆಯಾ ಅನ್ನೋದಾದ್ರೆ, ಯೂನಿವರ್ಸ್ ನಲ್ಲಿ ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ಇದೆ, ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ಇಲ್ಲ. ಆದ್ರೆ ಅವ್ರು ಯಾವ್ಯಾವ ಕಾರಣಗಳಿಗೆ ನಿಮ್ಮನ್ನ ನೆನಪಿಸ್ಕೋತಾರೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಲವ್ ಟ್ರಯಾಂಗಲ್ ಅಲ್ಲಿ ಇದ್ದಾಗ ಟ್ರಯಾಂಗಲ್ ಲವ್ ಸ್ಟೋರಿಯನ್ನ ತೋರಿಸ್ತಾ ಇದೆ. ಎಲ್ಲಾ ಕಾರ್ಡ್ಸಿನಲ್ಲಿಯೂ ಕೂಡ ಟ್ರಯಾಂಗಲ್ ಲವ್ ಸ್ಟೋರಿಗಳನ್ನ ತೋರಿಸ್ತಾ ಇರುವಂತಹದ್ದು. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಇಬ್ಬಿಬ್ಬರು ಇರ್ತೀರಾ, ಇಬ್ಬಿಬ್ಬರ ನಡುವೆ ಒಂದು ರೀತಿಯ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪ್ರಯತ್ನಗಳನ್ನ ನಡೆಸ್ತಾ ಇರುವಂತಹದ್ದು. ಇನ್ನೋರ್ವ ವ್ಯಕ್ತಿಯ ಜೊತೆಯಲ್ಲಿ ಖುಷಿಯಾಗಿದ್ದಾಗ ಮತ್ತೆ ನೀವು ಕೆಲವೊಂದು ಕ್ಷಣಗಳು ನೆನಪಾಗುವಂತಹದ್ದು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ನಿಮ್ಮ ಬಗ್ಗೆ ಅತಿಯಾದ ನಂಬಿಕೆ ಮತ್ತೆ ನಿಮ್ಮಲ್ಲಿರುವಂತಹ ಪ್ರಾಮಾಣಿಕತೆಗಳನ್ನ ಪದೇ ಪದೇ ನೆನಪಿಸ್ಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೆಚ್ಚು ನೆನಪಿಸ್ಕೊತಾರೆ. ಪ್ರತಿ ಒಂದು ವಿಚಾರದಲ್ಲಿಯೂ ಅವರು ನಿಮ್ಮನ್ನ ನೆನಪಿಸ್ಕೋತಾರೆ. ಬ್ರೇಕಪ್ ಆದವರಿಗೂ ಆಗ್ಲಿ, ಬ್ರೇಕಪ್ ಆಗದೆ ಇದ್ರು ಇರ್ಲಿ, ಲವ್ ಟ್ರಯಾಂಗಲ್ ಅಲ್ಲಿ ಇದ್ದವ್ರಿಗಾಗ್ಲಿ, ಲವ್ ಟ್ರಯಾಂಗಲ್ ಅಲ್ಲಿ ಇಲ್ಲದೆ ಇದ್ದವರಿಗಾಗ್ಲಿ, ಕೆಲವೊಂದು ಸಿಚುಯೇಷನ್ಗಳಲ್ಲಿ ಇಂಬ್ಯಾಲೆನ್ಸ್ ಗಳ ಸಂದರ್ಭಗಳಲ್ಲಿ ನೆನಪಿಸ್ಕೋತಾರೆ. ಮತ್ತೆ ತುಂಬಾ ಪ್ರಾಮಾಣಿಕತೆಯ ವಿಚಾರಕ್ಕೆ ಬಂದಾಗ ಆವಾಗ ನಿಮ್ಮನ್ನ ತುಂಬಾ ನೆನಪಿಸ್ಕೋತಾರೆ. ಬ್ರೇಕಪ್ಪಿನ ವಿಚಾರಗಳಿಗೆ ಬಂದಾಗ ಅಯ್ಯೋ ನಾನು ಬ್ರೇಕಪ್ ಅನ್ನ ಮಾಡ್ಕೋಬಾರ್ದಾಗಿತ್ತು ಅನ್ನುವಂತಹ, ಯಾಕಂದ್ರೆ ಆ ನೋವು ಅವರಿಗೂ ಆದಾಗ ಸೊ ನಾನ್ ಮಾಡಿದ್ದು ತಪ್ಪು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆನಪಿಸ್ಕೋತಾರೆ. ಮತ್ತೆ ಲವ್ ಟ್ರಯಾಂಗಲ್ ಅಲ್ಲಿ ಇದ್ದಾಗ ತಾನೊಬ್ಬನೇ ಎಂಜಾಯ್ ಅನ್ನ ಮಾಡುವಾಗ ಅಥವಾ ತಾವೊಬ್ಬರೇ ಎಂಜಾಯ್ ಅನ್ನ ಮಾಡುವಾಗ ಅಂತಹ ಸಂದರ್ಭಗಳಲ್ಲಿಯೂ ಕೂಡ ನೀವು ನೆನಪಾಗುವಂತಹದ್ದು. ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿಯ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟು, ಎಲ್ಲ ವಿಚಾರದಲ್ಲಿಯೂ ಕೂಡ ಅವಳು ನನಗೆ ಅವರು ಅವಳು ಅಥವಾ ಅವರು ನನಗೆ ತುಂಬಾ ನೆನಪಾಗ್ತಾರಲ್ಲ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಸೊ ಒಟ್ಟಿನಲ್ಲಿ ಪ್ರತಿ ಒಂದು ಸಂದರ್ಭಗಳಲ್ಲಿಯೂ ಕೂಡ ಅವರಿಗೆ ನೀವು ನೆನಪು ಆಗ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Okay, go to the next pile number two. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಫೈವ್ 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 ಅಂದ್ರೆ ನಾಲ್ಕು ಬಾರಿ ಫೈವ್ ಇರುವಂತಹ ಒಂದು ಏಂಜಲ್ ನಂಬರ್ ಅನ್ನ ನೀವು ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ. ಹಾಗಿದ್ರೆ ನೀವೇ ಪ್ರೀತಿಸುವಂತಹ ವ್ಯಕ್ತಿ ನಿಮ್ಮನ್ನ ಅತಿ ಹೆಚ್ಚಾಗಿ ಯಾವ ಸಂದರ್ಭದಲ್ಲಿ ನೆನಪು ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ನೋಡೋಣವಾ? Okay, let start. So pile number two ಅವರಿಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರ ನೋಡೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳು ಇತ್ತು, ನಿಮ್ಮ ಬಗ್ಗೆ ಅವ್ರಿಗೆ ಸಂಪೂರ್ಣವಾದಂತಹ ಪ್ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನುವಂತಹ ರೀತಿಯಲ್ಲಿ ಉತ್ತರಗಳನ್ನ ಕೊಡ್ತಾರೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಕ್ರಾಸ್ ರೋಡ್ಸ್ ಗಳನ್ನ ಮಾಡ್ಕೊಂಡಿದ್ದು ತಪ್ಪಾಯ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಪ್ರೀತಿಯ ವಿಚಾರದಲ್ಲಿ ಬೇರೆ ಬೇರೆ ಆದ ತದನಂತರದಲ್ಲಿ ಕೆಲವೊಬ್ಬರಿಗೆ ಅಥವಾ ಕೆಲವೊಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗಿನ ಮೂಲಕವಾಗಿ ಒಂದು ಗ್ಯಾಪ್ ಅನ್ನು ತಗೊಂಡ ತದನಂತರದಲ್ಲಿ ಅವರಿಗೆ ಗೊತ್ತಾಗತ್ತೆ ನೀವು ಎಷ್ಟು ಒಂದು ಕಾನ್ಸ್ಟೆಂಟ್ ಆದಂತಹ ಒಂದು ಕೈಂಡ್ನೆಸ್ ಆದಂತಹ ಪ್ರೀತಿಯನ್ನ ತೋರಿಸ್ತಾ ಇದ್ರಿ ಅನ್ನುವಂಥದ್ದು ಅರಿವು ಅವ್ರಿಗೆ ಆಗತ್ತೆ. ಎಷ್ಟೋ ಬಾರಿ ಅನ್ಕೋತಾರೆ ನಿಮ್ಮ ಪ್ರೀತಿಯ ವ್ಯಕ್ತಿ, ನಾನು ನನ್ನ ಪರ್ಸನ್ಗೆ ಅಥವಾ ನಾನು ನನ್ನ ಪ್ರೀತಿಯ ವ್ಯಕ್ತಿಗೆ ಸರಿಯಾದಂತಹ ಫ್ರೀಡಮ್ ಅನ್ನ ಕೊಡ್ತಾ ಇರ್ಲಿಲ್ಲ, ತುಂಬಾ ಕಟ್ಟಾಗ್ತಾ ಇದ್ದೆ, ತುಂಬಾ ನೋವನ್ನ ಕೊಡ್ತಾ ಇದ್ದೆ, ತುಂಬಾ ಆ ಒಂದು ಹರ್ಟ್ ಆಗುವಂತಹ ರೀತಿಯಲ್ಲಿ ಮಾತಾಡ್ತಾ ಇದ್ದೆ ಅನ್ನುವಂತಹ ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ತುಂಬಾ ನೆನಪು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದ್ರೆ ಪ್ರೀತಿ ಅನ್ನುವಂತಹದ್ರಲ್ಲಿ ಒಂದು ಫುಲ್ಫಿಲ್ಮೆಂಟ್ಗಳು ಇರಬೇಕು. ಯಾವಾಗ ಯೂನಿವರ್ಸ್ ನಲ್ಲಿ ಕೆಲವೊಬ್ರು ದೂರ ಆಗಿರ್ತಿರೋ ಅಂತಹ ಸಂದರ್ಭದಲ್ಲಿ, ಅಥವಾ ಯಾವಾಗ ಕೆಲವು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಲ್ಲಿ ಇರಬಹುದು ಅಥವಾ ಕಮ್ಯುನಿಕೇಶನ್ ಗ್ಯಾಪಿನಲ್ಲಿ ಇರಬಹುದು, ಅಂತಹ ಸಂದರ್ಭಗಳಲ್ಲಿ ಅವರಿಗೆ ಅರ್ಥ ಆಗುವಂಥದ್ದು ಏನು ಅಂದ್ರೆ ಪ್ರೀತಿಯ ಫುಲ್ಫಿಲ್ಮೆಂಟ್ ಅನ್ನೋದು ಆಗೋದೇ ನನ್ನ ಪ್ರೀತಿಯ ವ್ಯಕ್ತಿಯಿಂದ ಅನ್ನುವಂತಹ ಅರಿವು ಬರೋದಕ್ಕೆ ಶುರು ಆಗತ್ತೆ. ಯಾಕಂದ್ರೆ ಪ್ರೀತಿಯ ಸಂಪೂರ್ಣವಾದಂತಹ ಫುಲ್ಫಿಲ್ಮೆಂಟ್ಗಳಿರ್ಬೋದು, ಸಂಪೂರ್ಣವಾದಂತಹ ಅವರಿಗೆ ಒಂದು ರೀತಿಯ ಸಹಾಯದ ರೀತಿಯಲ್ಲಿರ್ಬೋದು, ಎಲ್ಲ ರೀತಿಯಲ್ಲಿಯೂ ಕೂಡ ನೀವು ಅವರಿಗೆ ತುಂಬಾ ಸಪೋರ್ಟಿವ್ ಆಗಿ ಇದ್ರಿ. ಆ ಒಂದು ಆ ಸಂದರ್ಭದಲ್ಲಿಯೂ ಕೂಡ ನಾನು ಕ್ರಾಸ್ ರೋಡ್ಸ್ ಅನ್ನ ಆಯ್ಕೆ ಮಾಡ್ಕೊಂಡು ಬಂದಲ್ಲ ಅನ್ನುವಂತಹ ಕಾರಣಗಳಿಗೆ ಸಂಬಂಧಪಟ್ಟಂತೆ ತುಂಬಾ ಯೋಚನೆ ಮಾಡ್ತಾರೆ. ಆ ಕೆಲವು ಸಿಚುಯೇಷನ್ಗಳು ಬಂದಾಗ, ಆ ಕೆಲವು ಸಂದರ್ಭಗಳು ಬಂದಾಗ ಅವ್ರಿಗೆ ಅನ್ಸುತ್ತೆ. ಯಾಕೆ ಅನ್ನೋದಾದ್ರೆ ಒಂದು ಕೈಂಡ್ನೆಸ್ ಆದಂತಹ ಒಂದು ಪ್ರಾಮಾಣಿಕವಾದಂತಹ ಒಂದು ಪ್ರೀತಿ ಸಿಗೋದು ತುಂಬಾ ಕಷ್ಟ ಅನ್ನುವಂತಹ ಅರಿವು ಅವರಿಗೆ ಆದಾಗ ಅವರು ತುಂಬಾ ನಿಮ್ಮನ್ನ ಮಿಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿ ಅವರ ಜೊತೆಯಲ್ಲಿಯೇ ಇದ್ದಾಗ, ಪ್ರೀತಿಯ ವ್ಯಕ್ತಿಯವರ ಜೊತೆಯಲ್ಲಿಯೇ ಇದ್ದಾಗ ಫ್ರೀಡಮ್ ಅನ್ನೋದು ಕೊಡ್ಲಿಲ್ಲ, ಅನುಮಾನದಲ್ಲಿ ನೋಡ್ತಾ ಇದ್ರು, ಒಂದು ರೀತಿಯಲ್ಲಿ ಇರಿಟೇಟ್ ಆಗುವಂತಹ ರೀತಿಯಲ್ಲಿ ನಡ್ಕೋತಾ ಇದ್ರು, ಪ್ರತಿಯೊಂದು ವಿಚಾರಗಳನ್ನ ಕೂಡ ಕ್ವಶನ್ ಮಾಡ್ತಾ ಇದ್ರು, ಅವರಿಗ ಅವರದ್ದೇ ಆದಂತಹ ಪ್ರಾಸ್ಪೆಕ್ಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿ ಅವರು ಮೂಗಳನ್ನ ತಗೋತಾ ಇದ್ರು. ಅದು ತುಂಬಾ ಇರಿಟೇಟ್ ಅನ್ನ ಮಾಡಿದ್ದೇನೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ನೆನಪಿಸ್ಕೊತಾರೆ. ಯಾಕೆಂದ್ರೆ ಒಂದು ಬ್ಲೆಸ್ಫುಲ್ ಆದಂತಹ ಪ್ರೀತಿ ನನಗೆ ಸಿಕ್ಕಿದ್ದಾಗ, ಒಂದು ಬ್ಯಾಲೆನ್ಸ್ಡ್ ಆದಂತಹ ರೀತಿಯ ಪ್ರೀತಿ ಸಿಕ್ಕಿದ್ದಾಗ, ಅಂದ್ರೆ ಬ್ಯಾಲೆನ್ಸ್ ಆದಂತಹ ಪ್ರೀತಿ ಅಂದ್ರೆ ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಸರಿ ಮಾಡ್ಕೊಂಡು ಹೋಗ್ತಾ ಇದ್ಲು ನನ್ನ ಪ್ರೀತಿಯ, ಹೋಗ್ತಾ ಇದ್ಲು ಅಥವಾ ಹೋಗ್ತಾ ಇದ್ರು ನನ್ನ ಪ್ರೀತಿಯ ವ್ಯಕ್ತಿ. ಆದ್ರೆ ಅದೆಲ್ಲವನ್ನ ನಾನು ಮಿಸ್ ಮಾಡ್ಕೋತಾ ಇದ್ದೀನೇನೋ ಅನ್ನುವಂತಹದ್ದು. ನನಗೆ ಪ್ರೀತಿ ಅತಿ ಹೆಚ್ಚು ಕಾಳಜಿನ ತೋರಿಸ್ತಾ ಇದ್ರು, ಅದು ನಾನೆಲ್ಲೋ ಮಿಸ್ ಮಾಡ್ಕೋತಾ ಇದ್ದೀನೇನೋ, ಆ ನಾನೇ ಒಂದು ರೀತಿಯಲ್ಲಿ ಬೇಡ ಅಂತ ಬಿಟ್ಟು ಬಂದೇನೋ, ಆದ್ರೆ ನನಗೆ ಈಗ ಅನ್ನಿಸ್ತಾ ಇದೆ ನಾನು ಅಮೂಲ್ಯವಾದಂತಹ ಪ್ರೀತಿಯನ್ನ ಕಳ್ಕೊಂಡೇನೋ ಅನ್ನುವಂತಹ ರೀತಿಯಲ್ಲಿ ಅವರು ಅತಿ ಹೆಚ್ಚು ನೆನಪುಗಳನ್ನ ಮಾಡ್ಕೋತಾರೆ. ಯಾಕಂದ್ರೆ ನಿಮ್ಮಷ್ಟು ಒಂದು ಕೈಂಡ್ನೆಸ್ ಆದಂತಹ ರೀತಿಯಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇರುತ್ತೆ. ಯಾಕಂದ್ರೆ ಪ್ರೀತಿ ವಿಚಾರದಲ್ಲಿ ಯಾವಾಗ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಆಗೋದೇನಂದ್ರೆ ಒಂದು ದಿನ ಇದ್ದ ಹಾಗೆ ಒಂದು ದಿನ ಇರೋದಿಲ್ಲ. ಸೊ ಒಂದು ರೀತಿಯ ಮೂಡ್ ಸ್ವಿಂಗ್ಸ್ ಅನ್ನುವಂತಹ ರೀತಿಯ ಪ್ರೀತಿಗಳೇ ಹೆಚ್ಚಾಗಿರತ್ತೆ. ಯಾತಕ್ಕೆ ಮುನ್ಸ್ಕೋತಾರೆ, ಯಾತಕ್ಕೆ ಜಗಳ ಆಡ್ತಾರೆ, ಯಾತಕ್ಕೆ ಬ್ರೇಕಪ್ ಆಗತ್ತೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಮಾಡ್ತಾ ಇದ್ದಾರೆ, ಇದ್ಯಾವುದೂ ಕೂಡ ಅರ್ಥ ಆಗದಂತಹ ಪರಿಸ್ಥಿತಿಯಲ್ಲಿ ಇರುವಂತಹ ಈ ಸಮಯಗಳಲ್ಲಿಯೂ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿ ಅಥವಾ ನನ್ನ ಪ್ರೀತಿಯ ವ್ಯಕ್ತಿ ನನ್ನನ್ನ ಅತಿ ಹೆಚ್ಚು ಪ್ರೀತಿಸ್ತಾ ಇದ್ರು, ಒಂದೇ ರೀತಿಯಲ್ಲಿಯೇ ಇದ್ರು, ಯಾವತ್ತೂ ಕೂಡ ಬೇಜಾರನ್ನ ಮಾಡ್ತಾ ಇರ್ಲಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ನೆನಪು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅವ್ರು ಆಲೋಚನೆ ಮಾಡುವಂತಹ ರೀತಿ ಏನು ಅಂದ್ರೆ, ನಾನೇ ಪ್ರೀತಿಸಿದಂತಹ ವ್ಯಕ್ತಿ ಅಥವಾ ನನ್ನ ಪ್ರೀತಿಯ ವ್ಯಕ್ತಿ ವ್ಯಕ್ತಿಯಿಂದ ನನಗೆ ಫುಲ್ಫಿಲ್ಮೆಂಟ್ಗಳಿತ್ತು, ಸಮಾಧಾನ ಅನ್ನೋದಿತ್ತು, ಎಲ್ಲ ಕಷ್ಟಗಳಿಗೂ ಸ್ಪಂದಿಸುವಂತಹ ವ್ಯಕ್ತಿಯಾಗಿದ್ರು. ನಾನೇ ಕ್ರಾಸ್ ರೋಡ್ಸ್ ಅನ್ನ ಆಯ್ಕೆ ಮಾಡ್ಕೊಂಡು ನನ್ನ ಮನಸ್ಥಿತಿಗಳಲ್ಲಿ ಎಂಪ್ಟಿನೆಸ್ ಅನ್ನ ಮಾಡ್ಕೊಂಡಿರೋದ್ರಿಂದ ನನ್ನ ಪ್ರೀತಿ ದೂರ ಆಯ್ತು. ನಾನೇ ಮಾಡ್ಕೊಂಡಂತಹ ಕೆಲವು ತಪ್ಪುಗಳಿಗೆ ನಾನು ಈಗ ಪಶ್ಚಾತ್ತಾಪ ಪಡ್ತಿದ್ದೇನೆ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವರು ಅತಿ ಹೆಚ್ಚು ನಿಮ್ಮನ್ನ ನೆನಪಿಸ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅನ್ಬೋದು. ಚಿಕ್ಕಿ ಬಾಯ್.